ನಿರ್ಧಾರ ಫಿಕ್ಸ್ ನಿರ್ಧಾರ ಅವ್ರು ಮಾಡ್ಬೇಕು. ಸೊ ಏನಿದ್ರೆ ನಾವು ಕಾಯ್ಬೇಕು.
ಯಾರೋ ಗೆದ್ರು ನಿಮ್ಮವರೇ ಸರ್.
ಕೆಲವು ಕಡೆ ಹಾಗೆ ಇದೆ, ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಎರಡು ನಮ್ಮದು ಇದೆ ಕೆಲವು ಕಡೆ, ಕೆಲವು ಕಡೆ ವಿರೋಧಿಗಳಾದ್ರೆ ಎಲ್ಲ ನಮ್ಮನೆ ಇದೆ, ಮಿಕ್ಸ್ ಇದಾರೆ ಅದ್ರಲ್ಲಿ.
ಸರ್, ಇದನ್ನೇ ವಿರೋಧಿಗಳು ಏನಂತಂದ್ರೆ ಈಗ ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಲಿಂಗಾಯತರನ್ನ ಹೊಡೆದಾಡ್ತಾ ಇದ್ದಾರೆ ಆ
ಯಾರು ಹೇಳಿದ್ರು? ಯಾರು ಅವ್ರು ಹೆಸರು ಹೇಳಿದ್ರು?
ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ.
ಹಾಗೆ ಚರ್ಚೆ ಆಯ್ತು, ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅವ್ರ ಚರ್ಚೆ ದಿವಸ ಅದಕ್ಕೆ ಏನಾದ್ರು ಟ್ಯಾಕ್ಸ್ ಇಲ್ಲ, GST ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇಲ್ಲ, ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅದೆಲ್ಲ ಹೇಳೋರು ಅಷ್ಟೇ, ಅದಕ್ಕೆಲ್ಲ ಉತ್ತರ ಕೊಡಕ್ಕಾಗಲ್ಲ.
ನಿನ್ನೆ ಸರ್ ತಾವು ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ, ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ.
ಈಗ ಕ್ರಾಸ್ ವೋಟಿಂಗ್ ಭಯ ಕಾಡ್ತಾ ಇದೆ ಅಭ್ಯರ್ಥಿಗಳಿಗೆ.
ಆದ್ರೆ ಜೊಲ್ಲೆ ಅವ್ರಿಗೆ ಎಲ್ಲೋ ಸೋಲಿನ ಭಯ ಕಾಡ್ತಾ ಇದೆ, ಯಾಕಂದ್ರೆ ಅವ್ರ ಜೊತೆ ಅವರು ಹೋದ್ರು.
ಎಲ್ಲರಿಗೂ ಸೋಲಿನ ಭಯ ಇದ್ದೇ ಇರ್ತದೆ. ಸೋಲು ಇದ್ದಕ್ಕೆ ಭಯ ಇದ್ರೆ ಗೆಲ್ಲಿಕ್ಕೆ ಆಗ್ತದೆ. ಭಯ ಇರ್ಬೇಕಲ್ಲ. ಸೊ ಭಯ ಇರ್ತೈತಿ, ಅತ್ಯಂತ ಹೆಚ್ಚು ಲೀಡ್ನಿಂದ ಗೆಲ್ತಾರ ಅವ್ರು, ಪ್ರಶ್ನೆ ಇಲ್ಲ.
ಅಲ್ಲ, ಒಂದೊಂದು ವೋಟ್ ಕೂಡ ಕ್ರಾಸ್ ವೋಟಿಂಗ್ ಅದು ಬಹಳ ಪರಿಣಾಮ ಆಗುತ್ತೆ. ಆ ಒಂದು ಭಯ ಕಾಣ್ತದೆ.
ಎಲ್ಲಾ ಚುನಾವಣೆ ಎಲ್ಲ ಹಾಗೆ ಆಗ್ತದೆ. ಕ್ರಾಸ್ ವೋಟಿಂಗ್ ಆಗೋಲ್ಲ ಅಂತ ಹೇಳಲ್ಲ. ಎಲ್ಲಾ ಕಡೆ ಇದು ಚುನಾವಣೆಯಲ್ಲಿ ಆಗ್ತದೆ, ಹಾಗೆ ಆಗ್ತದೆ. ಮೊದ್ಲಿಂದ ಅದು ಪದ್ಧತಿ ಇದೆ. ಈ ಕಡೆ ಹೋದ್ರ ಆ ಕಡೆ ಹಾಕ್ತಾರ, ಆ ಕಡೆ ಇದ್ದವ್ರು ಈ ಕಡೆ ಹಾಕ್ತಾರ.
ಹುಕ್ಕೇರಿ ಮತಕ್ಷೇತ್ರದ ಆ ಒಂದು ಕ್ರಾಸ್ ವೋಟಿಂಗ್ ನಾವು ನಿರೀಕ್ಷೆ ಮಾಡ್ಬೋದು.
ಎಲ್ಲ ಎಲ್ಲ ಕಡೆ ಆಗ್ತಿದೆ. ಎಲ್ಲ ನಿಪ್ಪಾಣಿಯಲ್ಲಿ ಆಗ್ಬೋದು, ಹುಕ್ಕೇರಿಲಿ ಆಗ್ಬೋದು, ರಾಮದುರ್ಗದಲ್ಲಿ ಆಗ್ತದೆ, ಬೇರೆ ಕಡೆ ಎಲ್ಲ ಕಡೆ ಆಗ್ತದೆ. ಅದೇನು ಹೊಸದೇನು ನೋಡಿದಿಲ್ಲ ಅಂತ ಚುನಾವಣೆ.
ನಿನ್ನೆ ಕಾಗವಾಡ ಕ್ಷೇತ್ರಕ್ಕೆ ರಾಜು ಕಾಗೆ ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಕೂಡ ಮನವೊಲಿಸಿದ್ರಿ, ಸೀನಿಯರ್ ಅದರ.
ಹೌದೌದು.
ಕಿತ್ತೂರಲ್ಲಿ ಆತರ ಆಗ್ಬೋದು?
ಇಲ್ಲ, ಕಿತ್ತೂರಲ್ಲಿ ಆಗೋಲ್ಲ, ಹೇಳಿಲ್ಲ. ಕೆಲವಂತಿ ಏನು ಮಾಡ್ಲಿಕ್ಕೆ ಆಗಲ್ಲ. ಚುನಾವಣೆ ಆಗ್ತದೆ, ಮುಂಚೆನೆ ಹೇಳಿದ್ವಿ ನಾವು. ಕೆಲವು ಕಡೆ ಅನಿವಾರ್ಯ ಚುನಾವಣೆ ಆಗ್ತದೆ. ಯಾರಿಗೆ ಹೆಚ್ಚು ಆಶೀರ್ವಾದ ಅವ್ರು ಆಶೀರ್ವಾದ ಅಷ್ಟೇ.
ಸರ್, ಹುಕ್ಕೇರಿಯಲ್ಲಿ ಯಾವ ರೀತಿ ಪ್ರಚಾರ ಆಗ್ಬೋದು?
ಪ್ರಚಾರ ಏನಿಲ್ಲ, ಅವ್ರವ್ರು ಯಾರಿಗೆ ಡೆಲಿಗೇಟ್ ತಗೊಂಡಾರ, ಅವ್ರು ಯಾರಿಗೂ ಹಾಕ್ಬೇಕಂತ ಅವ್ರು ನಿರ್ಧಾರ ಮಾಡೋದು. ಆತರ ಏನು ಪ್ರಚಾರ ಮಾಡುವಂತದ್ದು ಏನು ಅಲ್ಲಿ ಅವಶ್ಯಕತೆ ಇಲ್ಲ.
ಸರ್, ರಾಮದುರ್ಗ ಕ್ಷೇತ್ರಕ್ಕೆ
ಮ್ಯಾಜಿಕ್ ನಂಬರ್ ಏನು ಸರ್ ಗೆಲ್ಲು ಹುಕ್ಕೇರಿ ಮ್ಯಾಜಿಕ್?
ಅದೇನಿಲ್ಲ, ನೋಡಿ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ರಾಮದುರ್ಗ ಕ್ಷೇತ್ರಕ್ಕೆ ಅಶೋಕ್ ಪಟ್ಟಣ್ ಅವ್ರಿಗೆ ಪಾಪ ಸೋಲಿನ ಭಯ ಕಂಡು ವಾಪಸ್ ತಕೊಂಡ್ಬಿಟ್ರು.
ಇರ್ಬೇಕಾಯ್ತು, ಇದ್ರೆ ಅವರೇ ಗೆಲ್ತಾರೆ. ಇದ್ರೆ ಏನ್ ಮಾಡ್ದು ಅವ್ರು? ನಾವು
ಇಲ್ಲ, ಅವರ ಅಂದ್ರೆ ಸರ್
ಅವ್ರು ಏನ್ ಹೇಳ್ತಿದ್ರೆ ಮಂತ್ರಿ ಆಗೋಕ್ ನನಗೆ ಅಡ್ಡ ಬಂತು, DCC bank ಅಲ್ಲಿ ಸೋತನೆ ಅಂತ ಹೇಳಿದ್ರೆ ನಂಗೆ ಮಂತ್ರಿ ಕೊಡಲ್ಲ, ಅದಕ್ಕೋಸ್ಕರ ನಾನು ನಾಮಪತ್ರ ಹಿಂಪಡ್ಕೊಳ್ತಾ ಇದೀನಿ ಅಂತ.
ವಾಪಸ್ ತಗೊಂಡ್ಬಿಟ್ಟೆ ಅಂತ.
ಮಧ್ಯಾಹ್ನ ತಮ್ಗೆ ಭೇಟಿ ಆದ್ರು ಆಮೇಲೆ
ನಾವ್ ಹೇಳಿದ್ವಿ ಇರ್ಲಿ, 19 ತಾರೀಕು ಡಿಸಿಷನ್ ಮಾಡೋ ಅಂತ ಹೇಳಿದ್ವಿ ನಾವ. ಅವ್ರು ಕೂಡ ಯಾಕೋ ಅವರು
ರಿಸ್ಕ್ ಬರೋದು.
ರಿಸ್ಕ್ ಬೇಡ ಅಂತ ತಗೊಂಡಾರ.
ಅಂದ್ರೆ ಈಗ ಅವರಿಬ್ರು ನಿಂತಿದ್ರೆ ಬಾಲಚಂದ್ರ ಜಾರಕಿಹೊಳಿ ಪ್ಯಾನಲ್ ಲಾಭ ಆಗ್ತಿತ್ತು ಅನ್ನೋ ಕಾರಣಕ್ಕೆ ಅವರೇ ಇದನ್ನ ಮಾಡ್ಕೊಂಡು ಇದು ಮಾಡಿದ್ರು.
ಇಲ್ಲ, ಈಗ ಈಗೋರಲ್ಲಿ ಬಂದ್ ಇದೆ ರೀ, ಈಗೋರಕ್ಕೆ ಬಂದ್ ಇದೆ ಅಲ್ಲಿ. ಯಾಕಂದ್ರೆ ಎರಡು ಪಾರ್ಟಿ ಇದೆ, ಇನ್ನೊಂದು ಇಂಡಿಪೆಂಡೆಂಟ್ ಆಗಿದೆ. ರಾಮದುರ್ಗದಲ್ಲಿ ಗೊಂದಲ ಇದೆ, ನೋಡೋಣ ಕೊನೆಗಳಿಗೆ ಯಾವ ರೀತಿ ಬಗೆಹರಿಸ್ತಾರ ಮುಖಂಡ, ನೋಡೋಣ, ಕಾದ್ ನೋಡೋಣ.
ಸರ್, ಈಗ
ಹೇಳ್ರಿ.
ಹುಕ್ಕೇರಿ ಸೋಲಿನ ಸೇಡು DCC bank ಇಟ್ಕೊಂಡ್ರಂತ ಈಗ ಚರ್ಚೆ ಆಗ್ತದೆ ರಾಜಕಾರಣದಲ್ಲಿ.
ಇಲ್ಲ, ಆ ಚುನಾವಣೆ ಬಹಳ ಸೀಮಿತವಾಗಿ ಒಂದ್ ತಾಲೂಕಿಗೆ ಸೀಮಿತವಾದ, ಈ ಜಿಲ್ಲಾ ಮಟ್ಟದ, ಇದಕ್ಕೂ ಅದಕ್ಕೆ ಕಂಪೇರ್ ಮಾಡಕ್ ಆಗೋಲ್ಲ.
DCC bank ಅಲ್ಲಿ ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಬೆಳಗಾವಿ ಜಿಲ್ಲೆಯಲ್ಲಿ
9 ಕ್ಷೇತ್ರ ಅವಿರೋಧ ಆಯ್ತು. 9 ಕ್ಷೇತ್ರ ಅವಿರೋಧ ಆಗೋದಂದ್ರೆ
ಇಲ್ಲ, ಮುಂಚೆಯಿಂದ ಕೂಡ ಸಹಕಾರ ರಂಗದಲ್ಲಿ ಕೂಡ ಇದೆ ರೀ, KMF ದಲ್ಲಿ ಇದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿದೆ. ಇದು ಕೂಡ ಮುಂಚೆ ಒಂದು ವರ್ಷದಿಂದ ನಾವೇ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಾ ಇತ್ತು. ಅದಕ್ಕೂ ಮುಂಚೆ ಪಾರ್ಷಿಯಲ್ ಆಗಿತ್ತು, ಈಗ ಪೂರ್ಣ ಪ್ರಮಾಣದ ಅಲ್ಲಿ ಅವ್ರು ನಡೆಸ್ತಾರೆ ಅಷ್ಟೇ.
9 ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ, ಎದುರಾಳಿಗಳಿಗೆ ಅಭ್ಯರ್ಥಿ ಹಾಕುವಷ್ಟು ಆಗಲಿಲ್ಲ ಅಂತ.
ಇಲ್ಲ, ಅದೇ ಹೇಳಿಲ್ಲ, ಅವ್ರು ಒಂದ್ ವರ್ಷದಿಂದ ಬಾಲಚಂದ್ರ ಅವ್ರು ತಯಾರಿ ಮಾಡಿದ್ರು, ಅದ್ರ ಪರಿಣಾಮನೇ ಅದು ಅವಿರೋಧ ಆಗ್ಲಿಕ್ಕೆ ಸಾಧ್ಯ ಆಗಿದೆ.
ಕೆಲವು ಕಡೆ ಸೂಚಕರೇ ಸಿಕ್ಕಿಲ್ಲ. ಅಲ್ಲ, ಕೆಲವೊಂದು ಕಡೆ ವಿರೋಧಿಗಳಿಗೆ ಸೂಚಕರು ಕೂಡ ಸಿಗ್ಲಾರ್ದಂಗೆ ನೋಡ್ಕೊಂಡಿದ್ರು ಬಾಲಚಂದ್ರ ಜಾರಕಿಹೊಳಿ ಅವರು.
ಯಾವ್ದು ಅದೇ ಒಂದ್ ವರ್ಷದಿಂದ ಮಾಡೋದ್ರಿಂದ ಅದು ಸಾಧ್ಯ ಆಯ್ತು. ಅದು ಇದ್ರು ಕೂಡ ಒಂದ್ 2-3 ಅಷ್ಟೇ ಇರ್ಬೋದಾಗಿತ್ತು, ಅನಾವಶ್ಯಕ ಚುನಾವಣೆ ಆಗ್ತಾ ಇತ್ತು. ಸೊ ಅವರು ಕೂಡ ಸಹಕಾರ ಮಾಡಿದಾರೆ ಕೆಲವರು. ಹೀಗಾಗಿ 9 ಅವಿರೋಧ ಆಗಿ ಗೊಂದಲ ತಪ್ಪಿಸಿದ್ದಾರೆ.
ಅಥಣಿಯಲ್ಲಿ ಹೇಗಿತ್ತು ಸರ್?
ಸರ್, ಸತೀಶ್ ಜಾರಕಿಹೊಳಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ ಕಾರಣಕ್ಕಾಗಿ ನಾನು ಚುನಾವಣೆಗೆ ಬಂದೆ ಸರ್, ಉತ್ತಮ ಮಾಡಿದ್ರು ಪ್ರತಿಕ್ರಿಯೆ ಇದ್ರ ಬಗ್ಗೆ ತಾವು.
ಇಲ್ಲ, ಹೇಳಿದಿಲ್ಲ, ಈ ಚುನಾವಣೆಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗುತ್ತೆ ಮುಂಚೆನೆ ಹೇಳಿದೀವಿ, ಈಗೂ ಹೇಳ್ತೀವಿ. ಈ ಚುನಾವಣೆಯಲ್ಲಿ ನಾವು ಜೊಲ್ಲೆ ಅವ್ರ ಜೊತೆ ನಿಲ್ಬೇಕಾಗಿದೆ, ನಿಲ್ತೀವಿ ಅಷ್ಟೇ.
ಸರ್, ಇವಾಗ
ಅಥಣಿಯಲ್ಲಿ ಸರ್,
ಅಥಣಿಯಲ್ಲಿ
ಹತ್ತನೇಲಿ ಚುನಾವಣೆ ಆಗ್ತದೆ, ಅದಕ್ಕೆ ನೋಡ್ಬೇಕು. ಅದು ಅಲ್ಲಿ ವಸ್ತುಸ್ಥಿತಿ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿಲ್ಲ, ನೋಡೋಣ ಅದು.
ಯಾಕಂದ್ರೆ ನಾವು ಕೂಡ ಸಲ್ಲಿಕೆ ದಿನ ಸೂರ್ಯ ಮತ್ತು ಚಂದ್ರನಿಗೆ ಪ್ರತಿದಿನ ಗ್ರಹಣ ಇಡಂಗಿಲ್ಲ ಅಂತ ಒಂದು ಮಾರ್ಮಿಕ ಮಾತು ಎಲ್ಲ ಮಾತನಾಡಿದ್ರು.
ಇಲ್ಲ, ಅವ್ರು ಹೇಳ್ಯಾರಂತ ನಾವ್ ಎಲ್ಲಾರು ಕೇಳಕ್ ಹೋಗಲ್ಲ. ಈ ಸೌದಿಯವ್ರು ಹೇಳ್ಯಾರಂದ್ರೆ ಯಾಕೆ ಕೇಳ್ಯಾರ, ಯಾರು ಹೇಳ್ಯಾರ ಗೊತ್ತಿಲ್ಲ. ನಾವು ಗೆಲ್ಲಬೇಕಾಯ್ತು, ಗೆದ್ದಿದ್ದೀವಿ, ಅಷ್ಟು ಮಾತ್ರ ಈಗ ಸಾಕು.
ಈ
ಸರ್, ಈಗ
ಇವಾಗ
ಹುಕ್ಕೇರಿ ಗೆಲುವು ಕೆಲವೊಂದಿಷ್ಟು ವಿರೋಧಿಗಳಿಗೆ ಬೂಸ್ಟರ್ ಡೋಸ್ ಆದಂಗೆ ಆಗಿತ್ತು ಸರ್. ಮತ್ತೆ ಇಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿತ್ತು.
ಅಲ್ಲ, ಅದು ಬಹಳ ಸಣ್ಣದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮಾಚರಣೆ ಆಯ್ತು ಅಷ್ಟೇ. ಸಣ್ಣದು ಆದ್ರೆ ಉತ್ಸವ ಜಾಸ್ತಿ ಆಯ್ತು, ಹಂಗೆ ಆಯ್ತು ಅಷ್ಟೇ.
ಸರ್, ಚುನಾವಣೆ ರಿಸಲ್ಟ್ಗಿಂತ ಮುಂಚೆನೆ ಲಿಂಗಾಯತರ ಅಧ್ಯಕ್ಷರಾಗ್ತಾರ.
ಈಗ RSS ಬಗ್ಗೆ,
ಅವ್ರಿಗೆ ಬರ್ತೈತಿ ಇಲ್ಲ ಅಂತ ಹೇಳಲಿಕ್ಕೆ ಆದ್ರೆ.
ಸರ್, ನಿನ್ನೆ.
ಈಗ RSS ಬಗ್ಗೆ ಮಾತಾಡಿದಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬೆದರಿಕೆ ಕರೆಗಳು ಬರ್ತಂತ ಅವರೇ.